ನಮ್ಮ ರಾಜ್ಯದಲ್ಲಿ ಈಗಾಗಲೇ ಐದು ಕೋಟಿ ಮೆಂಬರ್ಶಿಪ್ ನಾವು ಮಾಡಿದ್ದೀವಿ ಇದೇ ರೀತಿ ಕಾಂಗ್ರೆಸ್ ಅವರು ಮೆಂಬರ್ಶಿಪ್ ಸ್ಟಾರ್ಟ್ ಮಾಡಿದ್ದಾರೆ ಯೂತ್ ಕಾಂಗ್ರೆಸ್ ಅವರು ಜೆಡಿಎಸ್ ಅವರು ಮೆಂಬರ್ಶಿಪ್ ಸ್ಟಾರ್ಟ್ ಮಾಡಿದ್ದಾರೆ ನೂರಾರು ವರ್ಷ ಇತಿಹಾಸ ಇರುವಂತಹ ಕಾಂಗ್ರೆಸ್ ಪಕ್ಷ ಯಾವ ತರ ದಿವಾಳಿ ಆಗ್ಬಿಟ್ಟಿದೆ ಅಂದ್ರೆ ಪ್ರತಿಯೊಂದು ಮೆಂಬರ್ಶಿಪ್ಗೆ ಯುವಕರಿಗೆ ಮೆಂಬರ್ಶಿಪ್ ಮಾಡೋ ಸಂದರ್ಭದಲ್ಲಿ ಅವ್ರಿಗೆ ಆಮಿಷಿ ಒಡ್ಡಿ ಅವರಿಗೆ ಬೆಳ್ಳಿ ಗಣೇಶವನ್ನ ಕೊಟ್ಟಿ ಮೆಂಬರ್ಶಿಪ್ನ ಮಾಡಿಸ್ತಾ ಇದಾರೆ ಅಂದ್ರೆ ಯಾವ ಮಟ್ಟಕ್ಕೆ ಹೋಗಬಿಡಿದೆ ಅಂದರೆ ನಮ್ಮ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ ನಾವು ರಾಜ್ಯದಲ್ಲಿ ಭಾರಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ ಎಲ್ಲ ಯುವಕರಿಗೆ ಯುವ ನಿಧಿ ಕೊಟ್ಟಿದ್ದೀವಿ ಎಲ್ಲ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತಂದಿದೀವಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ ಒಂದು ಸರ್ಕಾರ ಇರೋಂತಹ ಒಂದು ರಾಜ್ಯದಲ್ಲಿ ಇವತ್ತು ಯೂತ್ ಕಾಂಗ್ರೆಸ್ ಅವರು ಮಾಡ್ತಾ ಇರೋ ಅಂತ ಮೆಂಬರ್ಶಿಪ್ಗೆ ಬೆಳ್ಳಿ ಗಣೇಶವನ್ನ ಕೊಟ್ಟು ಅಮಿಷಾ ವಡ್ಡಿ ಅಂದ್ರೆ ಮುಂದಿನ ಪ್ರಜೆಗಳಿಗೆ ಈಗಾಗಲೇ ಇವರು ಅಮಿಷಾ ವಡ್ಡಿ ಅವ್ರನ್ನ ಹಾಳ್ ಮಾಡಿ ಮೆಂಬರ್ಶಿಪ್ ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ ಇತ್ತೀಚೆಗೆ ನಾನು ಅಮೆರಿಕಲ್ಲಿ ಡಿ ಕೆ ಶಿವಕುಮಾರ್ ಅವರು ಯಾವುದೋ ಕನ್ವೆನ್ಷನ್ ಸೆಂಟರ್ ಅಲ್ಲಿ ಕಮಲಾ ಹಾರೀಸ್ ಅವರ ಜೊತೆ ಇದ್ದಿದ್ದು ನಾನು ನೋಡಿದೆ ಸೊ ಇವರು ಎಕ್ಸ್ಪರ್ಟೈಸ್ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಹೆಂಗೆ ಓಟ್ ತಗೊಬೇಕು ಹೆಂಗೆ ದುಡ್ಡು ಕೊಟ್ಟು ಓಟ್ ತಗೊಬೇಕು ಹೆಂಗೆ ಬೆಳ್ಳಿದನ್ನ ಕೊಟ್ಟು ಓಟ್ ತಗೋಬೇಕು ಅಂತ ಏನು ಮಾಡ್ತಾ ಇದ್ದಾರೆ ಮೆಂಬರ್ಶಿಪ್ಗೆ ಅದೇ ರೀತಿ ಅಲ್ಲಿ ಕಮಲಾ ಹ್ಯಾರೀಸ್ ಅವ್ರಿಗೂ ಇವರು ಎಕ್ಸ್ಪರ್ಟೈಸ್ ಹೇಳಕ್ ಹೋಗಿದ್ರು ಅಂತ ನನಗೆ ಅನುಮಾನ ಬರುತ್ತೆ ಸ್ನೇಹಿತರೆ ಈಗ ಬೆಳ್ಳಿ ಗಣೇಶ ಎಲ್ಲಾ ಕಡೆ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದಾರೆ ಈ ಗಣೇಶವನ್ನ ಕೊಡ್ತಾ ಇದ್ದಾರೆ ನನಗೆ ಇನ್ನೊಂದು ಆಶ್ಚರ್ಯ ಏನಪ್ಪಾ ಅಂದ್ರೆ ನಮ್ ಗಣೇಶ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಬ್ರದರ್ಸ್ ಬ್ರದರ್ಸ್ನ ಬಿಟ್ಟು ಚಪ್ಲಿಯಲ್ಲಿ ಓಡಿಸೋದು ನಮ್ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಮ್ಮ ಗಣೇಶನ್ಗೆ ಆ ಕಲ್ಲೊಡಿಯೋದು ಆಮೇಲೆ ಪೆಟ್ರೋಲ್ ಬಾಂಬ್ ಹಾಕೋದು ಒಂದ್ ಕಡೆ ಇವರು ಗಣೇಶ ಬೆಳ್ಳಿ ಗಣೇಶ ಕೊಟ್ಟು ಮೆಂಬರ್ಶಿಪ್ ನ ಇವತ್ತು ಕೈ ಹಾಕಿದಾರೆ ಎಂತ ಸ್ಥಿತಿ ಬಂದ್ಬಿಡ್ತು ಕಾಂಗ್ರೆಸ್ ಅವ್ರಿಗೆ ಇದಕ್ಕೆ ನೇರವಾದ ಹೊಣೆ ನಮ್ಮ ಅಧ್ಯಕ್ಷರು ಈ ಒಂದು ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾದ ಕೆ ಶಿವಕುಮಾರ್ ಅವರು ಅಂದ್ರೆ ಎಲ್ಲಾರನ್ನೂ ಹಾಳು ಮಾಡ್ತಾ ಇದಾರೆ ಯಾವುದೇ ತಗೊಳ್ಳಿ ಯಾವುದೇ ಒಂದು ಪ್ರಾಜೆಕ್ಟ್ ಅದರಲ್ಲೂ ಕಮಿಷನ್ ಯಾವುದೇ ಒಂದು ಪ್ಲಾನ್ ಸ್ಯಾಂಕ್ಷನ್ ಮಾಡಬೇಕಂದ್ರೆ ಬಿಬಿಎಂಪಿಯಲ್ಲಿ ಎಪ್ಪತ್ತೈದರಿಂದ ನೂರು ರೂಪಾಯಿ ಕೊಡಬೇಕು ಒಂದು ಸ್ಕ್ವೇರ್ ಫೀಟ್ಗೆ ಎಲ್ಲಾ ಕಡೆ ಇವತ್ತು ಕರಪ್ಷನ್ ಅಟ್ಟಾಸ ಮೆರಿತಾ ಇದೆ ಇವತ್ತು ಮೆಂಬರ್ಶಿಪ್ನೂ ತಗೊಬಂದ್ಬಿಡ್ರೆ ಯಾಕೆ ಮೆಂಬರ್ಶಿಪ್ಗೆ ಯಾವ ರೀತಿ ತಗೊಬಂದ್ರ ಅಂದ್ರೆ ನಾನು ಬೇಜಾರಾಗೋದು ಗಣೇಶನ್ ಕೊಟ್ಟು ಬೆಳ್ಳಿ ಗಣೇಶನ್ ಕೊಟ್ಟು ಮೆಂಬರ್ಶಿಪ್ ಮಾಡ್ತಾ ಇದ್ದಾರೆ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲೋಡ್ಸೋದು ಇಲ್ಲಿ ಗಣೇಶನ್ ಕೊಟ್ಟು ಮೆಂಬರ್ಶಿಪ್ನ ಮಾಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ಆಗ್ರಹಿಸ್ತಾ ಇದೀವಿ ದಯವಿಟ್ಟು ನಿಲ್ಲಿಸಿ ಇದನ್ನ ಈ ಒಂದು ಅನ್ಎಥಿಕಲ್ ಮೆಂಬರ್ಶಿಪ್ನ ನೀವು ಮಾಡ್ತಾ ಇರೋದು ಮುಂದಿನ ಪೀಳಿಗೆಗೆ ಕೆಟ್ಟದಾಗತ್ತೆ ಇದನ್ನ ನಿಲ್ಲಿಸಿದ್ರೆ ನಾಂದಿ ಆಡಿದ್ರೆ ಒಳ್ಳೇದು ಆ ಯುವಕರಿಗೆ ಬಿಡಿ ಆ ಯುವ ಕೊಡ್ತೀನಿ ಅಂತ ಅದನ್ನೂ ಯಿಟ್ರಿ ಯಾರಿಗೂ ಕೊಡಲೇ ಇಲ್ಲ ಯುವ ನಿಧಿ ಸರಿಯಾಗಿರೋ ದುಡ್ಡನ್ನ ಎಲ್ಲಾ ಸ್ಕೀಮಲ್ಲೂ ಎರಡು ಎರಡು ತಿಂಗಳು ಮೂರ್ ಮೂರು ತಿಂಗಳು ನೀವು ನಿಲ್ಸಕೊಂಡೇ ಬರ್ತಾ ಇದ್ರ ದುಡ್ನ ಆದ್ರಿಂದ ಈ ಮೆಂಬರ್ಶಿಪ್ನ ಈ ಕೂಡಲೇ ನಿಲ್ಲಿಸಿ ಎಥಿಕಲ್ ಆಗಿ ಸುಸಂಸ್ಕೃತರನ್ನ ನೀವು ಮೆಂಬರ್ಶಿಪ್ ಮಾಡಬೇಕಂದ್ರೆ ಹಂಗೆ ಮೆಂಬರ್ಶಿಪ್ ಮಾಡಿ ಹಿಂಗೆಲ್ಲ ಆಮೇಷ ಓಡಿ ಮೆಂಬರ್ಶಿಪ್ ಮಾಡಬಾರದು ಅಂತ ಕೇಳ್ಕೊತೀವಿ ಯಾವುದೇ ಕಾರಣಕ್ಕೂ ಆಗಲ್ಲ ಆದರೆ ಯುವಕರು ಇವತ್ತು ಹೊಸ ಈಗ ಯೂತ್ ಮೆಂಬರ್ಶಿಪ್ ಮಾಡ್ತಿರೋದು ಯುವಕರಿಗೆ ಮೊದಲೇ ಯುವಕರಿಗೆ ಮೆಂಬರ್ಶಿಪ್ ಮಾಡೋ ಸಂದರ್ಭದಲ್ಲಿ ಹಿಂಗೆಲ್ಲ ಆಮೀಷಿ ಗಿಫ್ಟ್ಗಳನ್ನ ಕೊಟ್ಟು ಮೆಂಬರ್ ಮಾಡ್ಕೊಬೇಕಂತ ಹಂಗೆ ಮೆಂಬರ್ ಮಾಡಲಿ ನಮ್ಮ ಸರ್ಕಾರ ಇದೆ ನಮ್ಮ ಸರ್ಕಾರ ಇದೆ ನಾವು ಇಷ್ಟೆಲ್ಲಾ ಸ್ಕೀಮ್ಗಳಿದೆ ನಿಮ್ಗೆ ಆ ಸ್ಕೀಮ್ಗಳಲ್ಲಿ ನಿಮ್ಗೆಲ್ಲ ಫಲಾನುಭವಿಗಳು ನಿಮ್ಗೆಲ್ಲ ಕೊಡ್ತೀವಿ ಅಂತ ಹೇಳಿದಾಗ ಅವರು ಅದನ್ನೇ ಮಾಡಬಹುದು ಅದ್ಯಾಕೆ ಇದನ್ನ ಕೊಟ್ಬಿಟ್ಟು ಮಾಡಬೇಕು ಅಂತ ನಮ್ಮ ಪ್ರಶ್ನೆ ಎರಡನೇದು ಇದಕ್ಕೆ ಯಾರು ದುಡ್ಡು ಕೊಡ್ತಾ ಇದಾರೆ ಎಷ್ಟು ಕೋಟಿ ರೂಪಾಯಿ ಖರ್ಚಾಗ್ತಿದೆ ಇದಕ್ಕೆ ಡಿ ಕೆ ಶಿವಕುಮಾರ್ ಆಗಲಿ ಕಾಂಗ್ರೆಸ್ ಸರ್ಕಾರ ಆಗಲಿ ಇದಕ್ಕೆ ಎಷ್ಟು ಫಂಡ್ ಮಾಡಿದ್ದಾರೆ ಇದು ದಯಮಾಡಿ ಅವರು ಪಬ್ಲಿಕ್ಗೆ ಮೋಸ ಮಾಡ್ತಿದ್ದಾರೆ ಗ್ಯಾರಂಟಿ ಒಂದು ಕಡೆ ಮೋಸ ಮಾಡಿದ್ರೆ ಲಕ್ಷಾಂತರ ಗಣೇಶಗಳು ಕೊಡ್ತಾರೆ ಹಿಂದೂ ಧರ್ಮಕ್ಕೆ ಗಣೇಶನ್ ಕೊಡ್ತಾ ಇದ್ದಾರೆ ಬೇರೆ ಧರ್ಮಕ್ಕೆ ಬೇರೆ ಕೊಡ್ತಾ ಇದ್ದೀರಾ ಸೊ ಇದೇನಾಗ್ತದೆ ಅಂತಂದ್ರೆ ನೀವು ಗಣೇಶನ್ ತಗೊಂಡೋಗಿ ಅರೆಸ್ಟ್ ಮಾಡ್ತೀರಾ ಗಣೇಶನ್ ಫಂಕ್ಷನ್ ಮಾಡೋರಿಗೆ ನೀವು ಎಫ್ಐಆರ್ ಮಾಡಿದಿರ ಆದರೆ ಗಣೇಶನ್ ಕೊಡುವಂತ ಕೆಲಸಕ್ಕೆ ನೀವು ಪ್ರಾಮಾಣಿಕವಾಗಿ ಮೆಂಬರ್ಶಿಪ್ ಮಾಡಿಸಬೇಕೆ ಹೊರತು ಈ ತರ ಆಸೆ ಅಮಿಷಗಳನ್ನ ಒಡ್ಡಿ ಇವತ್ತು ಕೋಟ್ಯಾಂತರ ರೂಪಾಯಿ ಇದಕ್ಕೆ ಇನ್ವೆಸ್ಟ್ ಮಾಡೋದು ಇದು ಸಂವಿಧಾನ ಬಾಹಾರೆ ಈ ದೃಷ್ಟಿಯಿಂದ ನಾವು ಪೊಲೀಸ್ ಕಮಿಷನರ್ಗೆ ಹೇಳ್ತಾ ಇದೀವಿ ಸಂಬಂಧಪಟ್ಟವರಿಗೆ ಸಂಬಂಧಪಟ್ಟವ್ರಿಗೆ ಹೇಳ್ತಾ ಇದೀವಿ ಕ್ರಮ ತಗೋಬೇಕಿರ ಮೇಲೆ ಅವ್ರು ನಿಜವಾಗ್ಲೂ ಅವರಿಗೆ ಕಾಂಗ್ರೆಸ್ ಪ್ರೀತಿ ಜನ ಹಂಗೆ ಬಿಜೆಪಿ ಯಾವ ಥರ ಓಟ್ ಯಾವ ಥರ ಮೆಂಬರ್ಶಿಪ್ ಮಾಡ್ತಿದಾರೆ ಅದೇ ತರ ಮೆಂಬರ್ಶಿಪ್ ಮಾಡ್ತೀವಿ ಮನೆ ಮನೆ ಯಾರು ಬೇಡ ಅನ್ನಲ್ಲ ನಿಮ್ಮ ತಡೆಯಲ್ಲ ಈ ತರ ಹಣದ ಅಮಿಷ ಹೊಡಿಸಿ ವಿಗ್ರಹಗಳನ್ನ ಕೊಡುವಂಥದ್ದು ಈ ಥರ ಮಾಡ್ತು ಅಂತಂದ್ರೆ ನೀವು ದೇವರು ತಗೊಂಡೋಗಿ ಮಾರುವಂಥ ಪರಿಸ್ಥಿತಿ ಆಗ್ತಾ ಇದೆ ಇಲ್ಲಿ ದೇವ್ರನ್ನ ಅಡ ಇಟ್ಕೊಳ್ಳೋ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದ್ದಾರೆ ಅದರಿಂದ ಇದನ್ನ ಸ್ಟಾಪ್ ಮಾಡಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ ಇಡೀ ರಾಜ್ಯದಲ್ಲಿ ಯೂತ್ ಕಾಂಗ್ರೆಸ್ ಇವತ್ತು ಮೆಂಬರ್ಶಿಪ್ ಯಾಕೆ ಮಾಡ್ತಾ ಇರ್ತಾರೆ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ನ ಆಯ್ಕೆ ಮಾಡಬೇಕು ಸೊ ಯಾರ್ಯಾರು ಮೆಂಬರ್ ಆಗ್ತಾರೋ ಅವ್ರಿಗೆಲ್ಲ ವೋಟಿಂಗ್ ರೈಟ್ಸ್ ಇದೆ ಆ ವೋಟಿಂಗ್ ರೈಟ್ಸ್ ನ ತಗೊಳ್ಳೋದಕ್ಕೆ ಇವತ್ತು ಇಡೀ ರಾಜ್ಯದಲ್ಲಿ ಪೈಪೋಟಿ ಇಂತ ಇಂತಹ ಗಿಫ್ಟ್ಗಳನ್ನ ಕೊಟ್ಟು ಎಲ್ಲಾರನ್ನ ಮೆಂಬರ್ಶಿಪ್ ಮಾಡಿ ಆ ಮೆಂಬರ್ಶಿಪ್ಗಳಲ್ಲಿ ಅವ್ರಿಗೆ ಮೆಂಬರ್ ಕೈಯಲ್ಲಿ ವೋಟ್ ಅಂತ ಕೆಲಸ ಮಾಡಿದ್ರೆ ಅಂದ್ರೆ ಇದು ನಥಿಂಗ್ ಬಟ್ ಇದು ಕ್ಯಾಶ್ ವೋಟ್ ಫಾರ್ ಕ್ಯಾಶ್ ಅಂತ ಸೊ ಪ್ರಜಾತಂತ್ರಕ್ಕೆ ಇದು ಮಾರಕ ಇದನ್ನ ನಿಲ್ಲಿಸಬೇಕು ಇದನ್ನ ಆಗ್ರಹ ಮಾಡ್ತಾ ಇದೀವಿ ಇದನ್ನ ನಾವು ಕಮಿಷನರ್ ಅವರು ನೋಡ್ತಾ ಇದ್ರೆ ದಯವಿಟ್ಟು ಇದ್ರ ಮೇಲೆ ಕ್ರಮ ಜರುಗಿಸಬೇಕಂತ ನಾವು ಕೇಳ್ತೇವೆ ಮುಂದಿನ ದಿನದಲ್ಲಿ ಅವ್ರಿಗೂ ತಗೊಂಡೋಗ ಒಂದು ಲೆಟರ್ ಕೊಡುವಂತ ಕೆಲಸ ನಾವು ಮಾಡ್ತೀವಿ